ನಿಮ್ಮ ಆಂಡ್ರಾಯ್ಡ್ ಮೊಬೈಲ್ನ ಪ್ಲೇಸ್ಟೋರ್ನಲ್ಲಿ ನಮ್ಮ ಶ್ರೀಗರಿ TV ಆ್ಯಪ್ ಲಭ್ಯವಿದೆ. ಡೌನ್ಲೋಡ್ ಮಾಡಿಕೊಂಡು ನಮ್ಮ ಕಾರ್ಯಕ್ರಮಗಳನ್ನು ವೀಕ್ಷಿಸಿ. ವಂದನೆಗಳೊಂದಿಗೆ ಶ್ರೀಗರಿ ವಾಹಿನಿ ತಂಡ. ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ Kannada ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru, ಜನವರಿ 26, ಜಾಕಿ ಕ್ವಾರ್ಟರ್ಸ್ ಸರ್ಕಾರಿ ಆದರ್ಶ ವಿದ್ಯಾಲಯದಲ್ಲಿ 76ನೇ ಗಣರಾಜ್ಯೋತ್ಸವ ಕಾರ್ಯಕ್ರಮ ನಡೆಯಿತು. ಈ ಸಂದರ್ಭದಲ್ಲಿ ಶ್ರೀಮತಿ ಕಾವೇರಿ ಬೋರ್ರಾಜು, ಎಸ್ಡಿಎಂಸಿ ಅಧ್ಯಕ್ಷ ಚೆನ್ನಬಸಪ್ಪ, ಶ್ರೀಮತಿ ಜಯಶೀಲ, ಎಸ್.ಆರ್.ರಾಮಚಂದ್ರ, ಜಿಲ್ಲಾ ಪತ್ರಕರ್ತರ ಸಂಘದ ಅಧ್ಯಕ್ಷ ದೀಪಕ್, ವಿದ್ಯಾರ್ಥಿಗಳು ಮತ್ತಿತರರು ಉಪಸ್ಥಿತರಿದ್ದರು.
ಎಲ್ರಿಗೂ ನಮಸ್ಕಾರ. ನಾನು ತೇಜಸ್ವಿನಿ ಬಿ. ನನ್ನ 10ನೇ ತರಗತಿ ಮಾರ್ಕ್ಸ್ ಬಂದು 614, 625ಗೆ. ನನ್ನ ಈ ಮಾರ್ಕ್ಸ್ಗೆ ಕಾರಣ ಆಗಿರುವಂಥ ಉದ್ದೇಶ ಆಗಿರುವಂಥದ್ದು ಏನಂತ ಅಂದರೆ ನಮ್ಮ ಟೀಚರ್ಸ್. ಮೊದಲನೇದಾಗಿ ನನ್ನ ಟೀಚರ್ಸ್ಗೆ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. Because ನನ್ನ ಬ್ಯಾಕ್ ಬೋನ್ ಆಗಿ ಸಪೋರ್ಟ್ ಮಾಡಿದವರೇ ನನ್ನ ಟೀಚರ್ಸ್. ನಮ್ಮ ಸ್ಕೂಲು ಆದರ್ಶ ವಿದ್ಯಾಲಯ. ಅವರು ನಮ್ಮ ಸ್ಕೂಲಲ್ಲಿ ಟೀಚಿಂಗ್ ವೈಸ್ ಬಂದರೆ ಎರಡು ಮಾತೇ ಇಲ್ಲ, ತುಂಬ ಚೆನ್ನಾಗಿ ಮಾಡ್ತಾರೆ ಟೀಚಿಂಗ್ಸ್ ಎಲ್ಲ. ನನ್ನ ಬ್ಯಾಕ್ ಬೋನ್ ಆಗಿರುವಂಥ ನನ್ನ ಕ್ಲಾಸ್ ಟೀಚರ್ಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ, ಸಾವಿತ್ರಿ ಮ್ಯಾಮ್. ಆಮೇಲೆ ಇದಕ್ಕೆಲ್ಲ ಮೊದಲನೇದಾಗಿ ಇವಾಗ ಒಂದು ಮಡಿಕೆ ಮಾಡಬೇಕು ಅಂತ ಅಂದರೆ ಅದಕ್ಕೆ ಎಷ್ಟೊಂದು ಪ್ರಾಸೆಸ್ ಇರುತ್ತೆ. ಪ್ರತಿಯೊಂದು ಸ್ಟೆಪ್ಪು ಅದರಲ್ಲಿ ಇಂಪಾರ್ಟೆಂಟ್ ಆಗಿರುತ್ತೆ. ನಮ್ಮ ಸ್ಟೂಡೆಂಟ್ಸ್ ಲೈಫ್ಗೆ ತುಂಬ ಇಂಪಾರ್ಟೆಂಟ್ ಸ್ಟೆಪ್ ಏನಂತ ಅಂತಂದರೆ ತಂದೆ ತಾಯಿ. ತಂದೆ ತಾಯಿ ಸಪೋರ್ಟ್ ನನಗೆಷ್ಟಿದೆ ಅಂತ ಅಂದರೆ ಅವ್ರಿಗೆ ನಾನು ಮೊದಲು ಚಿರಋಣಿ ಆಗಿರ್ತೀನಿ ಜೀವನ ಪೂರ್ತಿ. ನನ್ನ 10th marks ಏನಕ್ಕೆ ಇಂಪಾರ್ಟೆಂಟ್ ಅಂತಂದರೆ 11th 12thಗೆ ಬೇಸ್ ಆಗಿರೋದೇ 12th marks, 10th marks. 10th marks important ಆಗಿರೋದ್ರಿಂದ ಓದಬೇಕು ಎಲ್ರೂ. ನಂದೇನಂತ ಅಷ್ಟೊಂದು ಕಷ್ಟಪಟ್ಟಂತೂ 10th pass ಮಾಡಿಲ್ಲ ಅಥವಾ ಈ ಮಾರ್ಕ್ಸ್ ತೆಗ್ದಿಲ್ಲ. ಈಸಿಯಾಗಿಯೇ ಸ್ಕೋರ್ ಮಾಡ್ಬೋದು. ನಾನು ಎಲ್ರಿಗೂ thanks ಹೇಳಕ್ಕೆ ಇಷ್ಟಪಡ್ತೀನಿ. Thank you so much.
Percentage ಬಂತು ನಿಮಗೆ?
ನನಗೆ 98.24% ಬಂದಿದೆ.
ತಮ್ಮ ಹೆಸರು?
ತೇಜಸ್ವಿನಿ ಬಿ ಅಂತ ನನ್ನ ಹೆಸರು. Thank you so much.
So ಈ ಒಂದು 76ನೇ ಗಣರಾಜ್ಯೋತ್ಸವ ಕಾರ್ಯಕ್ರಮದ ಶುಭಾಶಯಗಳನ್ನು ಎಲ್ಲರಿಗೂ ಕೋರ್ತಾ, ಸರ್ಕಾರಿ ಆದರ್ಶ ವಿದ್ಯಾಲಯ mysuru ದಕ್ಷಿಣ. ಸೊ ಈ ಒಂದು ಶಾಲೆಯು KARNATAKAದ 74 ಆದರ್ಶ ವಿದ್ಯಾಲಯಗಳ ಪೈಕಿ ಬಹಳ ವಿಶೇಷವಾದ ಸಾಧನೆಯನ್ನು ಮಾಡಿರ್ತಕ್ಕಂಥ ಒಂದು ಸಂಸ್ಥೆಯಾಗಿದೆ. ಇದು ಸರ್ಕಾರಿ ಸಂಸ್ಥೆಯಾಗಿದ್ದು, ಇಲ್ಲಿ 6ನೇ ತರಗತಿಗೆ ವಿದ್ಯಾರ್ಥಿಗಳನ್ನು ಕಾಮನ್ ಎಂಟ್ರೆನ್ಸ್ ಎಕ್ಸಾಮ್ ಮುಖಾಂತರ ನಾವು ಆಯ್ಕೆ ಮಾಡಿಕೊಂಡು ಸುಮಾರು 120 ವಿದ್ಯಾರ್ಥಿಗಳನ್ನು ಇಂಟೇಕ್ ಆಗಿ ತಗೊಳ್ತಾ ಇದ್ದೀವಿ. 6ರಿಂದ 10ನೇ ತರಗತಿಯವರೆಗೆ ಪ್ರಸ್ತುತ ವರ್ಷ 475 ವಿದ್ಯಾರ್ಥಿಗಳು ಇಲ್ಲಿ ಅಧ್ಯಯನ ಮಾಡ್ತಾ ಇದ್ದಾರೆ. ಮುಂದಿನ ವರ್ಷ PUC ಮೊದಲ ವರ್ಷ ಮತ್ತು ಎರಡನೇ ವರ್ಷದ PUC ತರಗತಿಗಳು ಸಹ ಪ್ರಾರಂಭ ಆಗ್ತಾ ಇದ್ದಾವೆ. ಈ ಸರ್ಕಾರದ ಒಂದು ಮಹತ್ವಾಕಾಂಕ್ಷೆಯ ಯೋಜನೆಯ ಒಂದು ಶಾಲೆಯಾಗಿದ್ದು, ಇದು ಆಂಗ್ಲ ಮಾಧ್ಯಮ ಶಾಲೆಯಾಗಿರ್ತದೆ. ಸೊ ಈ ಒಂದು ಶಾಲೆಯಲ್ಲಿ ಸುಮಾರು 20 ಶಿಕ್ಷಕರಿದ್ದು, ವಿದ್ಯಾರ್ಥಿಗಳಿಗೆ ಬೇಕಾದ ಒಂದು ಶೈಕ್ಷಣಿಕ ಬೋಧನಾ ಸೌಲಭ್ಯಗಳನ್ನು ಒದಗಿಸ್ಕೊಡ್ತಾ ಇದ್ದಾರೆ. ಇಲ್ಲಿ ಅನೇಕ ವಿಜ್ಞಾನದ ಲ್ಯಾಬ್ಗಳು ಲಭ್ಯ ಇರ್ತವೆ ಮತ್ತು ಆ ವಿದ್ಯಾರ್ಥಿಗಳಿಗೆ ಏನೆಲ್ಲ ಸೌಲಭ್ಯಗಳು ಬೇಕೋ ಆ ಎಲ್ಲ ಸೌಲಭ್ಯಗಳನ್ನು ನಮ್ಮ ಶಿಕ್ಷಣ ಇಲಾಖೆಯಲ್ಲಿ ಒದಗಿಸ್ಕೊಟ್ಟಿದೆ. ಮತ್ತು ಹಾಗೆ ಶಾಲಾ SDMC ಅತ್ಯಂತ ಜವಾಬ್ದಾರಿಯಿಂದ ಕೆಲಸವನ್ನು ನಿರ್ವಹಿಸ್ತಾ ಇರ್ತಕ್ಕಂಥ ಇಲ್ಲಿ SDMC ಇದೆ. ಹಾಗೆ ಪೋಷಕರು ಸಹ ತುಂಬ ಜವಾಬ್ದಾರಿಯುಳ್ಳ ಪೋಷಕರಾಗಿದ್ದು ತಮ್ಮ ಮತ್ತು ಕರ್ತವ್ಯಗಳ ಬಗ್ಗೆ, ವಿದ್ಯಾರ್ಥಿಗಳ ಬಗ್ಗೆ ಹೆಚ್ಚಿನ ಮುತುವರ್ಜಿಯನ್ನು ವಹಿಸುವ ಒಂದು ಪೋಷಕರಾಗಿದ್ದಾರೆ. ಸೊ ಎಲ್ಲರೂ ಶಿಕ್ಷಕರು, ಪೋಷಕರು ಮತ್ತು ವಿದ್ಯಾರ್ಥಿಗಳು ಸೇರಿ ಇಲ್ಲಿ ರಾಜ್ಯ ಮಟ್ಟದಲ್ಲಿ ಉತ್ತಮ ಸಾಧನೆಯನ್ನು ಮಾಡ್ತಾ ಇರ್ತಕ್ಕಂಥ ವಿದ್ಯಾರ್ಥಿಗಳಿದ್ದಾರೆ. ಈ ವರ್ಷ ಪ್ರಥಮ್ ಗೌಡ ಎಂಬ ವಿದ್ಯಾರ್ಥಿ ರಾಷ್ಟ್ರಮಟ್ಟದಲ್ಲಿ 2D ಡೈಮೆನ್ಷನ್ನಲ್ಲಿ ಕಲೋತ್ಸವ ಕಾರ್ಯಕ್ರಮದಲ್ಲಿ ರಾಷ್ಟ್ರಮಟ್ಟದಲ್ಲೇ ಪ್ರಥಮ ಬಂದಿದ್ದಾನೆ. ಹಾಗೆಯೇ ಶಾಲಾ ಬ್ಯಾಡ್ಮಿಂಟನ್ ಒಂದು ಸ್ಪೋರ್ಟ್ಸಲ್ಲಿ ರಾಜ್ಯ ಮಟ್ಟದಲ್ಲಿ ವಿನ್ ಆಗಿರ್ತಕ್ಕಂಥ ವಿದ್ಯಾರ್ಥಿಗಳ ತಂಡ ಇದೆ. ಹೀಗೆ ಶೈಕ್ಷಣಿಕೇತರ ಚಟುವಟಿಕೆಗಳಲ್ಲೂ ಸಹ ವಿದ್ಯಾರ್ಥಿಗಳು ರಾಜ್ಯ, ಜಿಲ್ಲಾ ಹಂತ, ರಾಷ್ಟ್ರ ಮಟ್ಟದಲ್ಲಿ ತನ್ನ ಛಾಪನ್ನು ಮೂಡಿಸ್ತಾ ಇರ್ತಕ್ಕಂಥ ಒಂದು ಸಂಸ್ಥೆಯಾಗಿದೆ. ಸೊ ಈ ಒಂದು ಸಂಸ್ಥೆಯ ಕಳೆದ ಮುಂದಿನ ವರ್ಷ 25-26ನೇ ಶೈಕ್ಷಣಿಕ ಸಾಲಿನಲ್ಲಿ ನಾವು ಅರ್ಜಿಯನ್ನು ಆಹ್ವಾನಿಸ್ತಾ ಇದ್ದೇವೆ 6ನೇ ತರಗತಿಗೆ. ಸೊ ಇದರ ಒಂದು ಸದುಪಯೋಗವನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಸಾರ್ವಜನಿಕರು ಬಳಸ್ಕೊಂಡು ಈ ಒಂದು ಸರ್ಕಾರ ಏನು ಒಂದು ಸದಾಶಯವನ್ನು ಇಟ್ಕೊಂಡಿದೆ ಅದರ ಒಂದು ಸದುಪಯೋಗನ ಪಡ್ಕೊಳ್ಬೇಕು ಅಂತ ತನ್ನ ಎಲ್ಲರಲ್ಲಿ ವಿನಂತಿ ಮಾಡ್ಕೊಳ್ತೇನೆ. ನಮಸ್ಕಾರ ಸರ್.
ಪ್ರಭುತ್ವದ ರಾಷ್ಟ್ರವಾದ ದಿನ ಹಾಗೂ ಭಾರತದ ಸಂವಿಧಾನ ಅಸ್ತಿತ್ವಕ್ಕೆ ಬಂದ ದಿನವನ್ನು ಗಣರಾಜ್ಯೋತ್ಸವ ಎಂದು ಆಚರಿಸಲಾಗುತ್ತದೆ.
Happy 76th Republic Day to everyone. I am Sahitya of class 9th studying in Government Adarsha Vidyalaya, Mysuru. It's my pleasure to be here today and to talk a few words on the significance of this day.
ರಾಯರ ಬ್ರಿಟಿಷರು ವಶಪಡಿಸಿಕೊಂಡಂತ ಕೊಪ್ಪಳ ಕೋಟೆಯನ್ನು ನಾವು ಪುನಃ ವಶಪಡಿಸಿಕೊಂಡಿದ್ದೇವೆ. ಬ್ರಿಟಿಷರ ಸೈನಿಕರು ನಮ್ಮ ಪರವಾಗಿ ಕೆಲಸ ಮಾಡಿದ್ದಾರೆ. ಗೆಲುವು ನಮ್ಮದೇ. ಜೈ ಕನಕರಾಯ.
ಬ್ರಿಟಿಷರನ್ನು ಮಗ್ಗುಬಡಿದು ಕೊಪ್ಪಳ ಕೋಟೆ ವಶಪಡಿಸಿಕೊಂಡು ಗೆಲುವಿನ ಬಾವುಟ ಹಾರಿಸಿದ್ದೀರಿ. ಆದರೆ ಇದಿನ್ನು ಹೋರಾಟದ ಪ್ರಾರಂಭ.
ಕೋಟೆಯನ್ನು ವೆಕೇಟ್ ಮಾಡಿ ಸರೆಂಡರ್ ಆಗದಿದ್ದರೆ ಗಂಭೀರ ಪರಿಣಾಮ ಎದುರಿಸಬೇಕಾಗಿದ್ದು ಎಚ್ಚರ.
ನಿಮ್ಮ ಗೊಡ್ಡ ಬೆದರಿಕೆಗೆಲ್ಲ ಬೆದರಿ ಗೊತ್ತಿಲ್ಲ ಈ ಭೀಮರಾವ್ಗೆ. ನಮ್ಮ ಗುರಿ ಏನಿದ್ರು ಈ ನೆಲದಿಂದ ಅಟ್ಟೋದೊಂದೇ. ಗೆದ್ರೆ ಸ್ವಾತಂತ್ರ್ಯ, ಸತ್ತರೆ ವೀರ ಸ್ವರ್ಗ.
ಭೀಮರಾವ್, ನೀನು ಸಾಗರಕ್ಕೆ ಸೇತುವೆ ಕಟ್ಟುವ ಸಾಹಸಕ್ಕೆ ಕೈ ಹಾಕಿದ್ದೀಯಾ. ನಿನ್ನ ಬಂಡಾಯದಿಂದ ಏನು ಪ್ರಯೋಜನವಿಲ್ಲ.
ಸ್ವಾತಂತ್ರ್ಯ ಬಂದಿದ್ದು ಆಗಸ್ಟ್ 15, 1947ರಲ್ಲಿ. ಈ ಸ್ವಾತಂತ್ರ್ಯ ಅಪೂರ್ಣವಾಗಿತ್ತು. ಯಾಕೆಂದ್ರೆ ನಮ್ಗೆ ಯಾವುದೇ ರೀತಿಯ ಒಂದು ಕಾನೂನು ವ್ಯವಸ್ಥೆ, ಲಿಖಿತವಾದ ಒಂದು ಸಂವಿಧಾನ ಏನೂ ಇರಲಿಲ್ಲ, ಅಪೂರ್ಣವಾಗಿತ್ತು. ಅದು ಇವಾಗ 1947ರಲ್ಲಿ ನಮಗೆ ಸ್ವಾತಂತ್ರ್ಯ ಬಂದಿದ್ರು ಸಹ ನಾವು ಬ್ರಿಟಿಷ್ ಬಿಟ್ಟೋಗಿದ್ರಲ್ಲ, ಆ ಆಡಳಿತ ವ್ಯವಸ್ಥೆನೇ ಮುಂದುವರಿಸ್ತಾ ಇದ್ವಿ ನಾವೆಲ್ಲರೂ. ಸೊ ನಮ್ಗೆ ಅವಾಗ ಏನಾಯ್ತು, ನಮ್ಮ ಭಾರತ ತುಂಡು ತುಂಡಾಗಿತ್ತು, ದೇಶದ ಮುಂದೆ ಒಂದು ದೊಡ್ಡ ಸವಾಲಾಗಿತ್ತದು. ಇವಾಗ ನೀವೆಲ್ರು ಮನೆ ಮೆಂಬರ್ಸ್ ಎಲ್ರು ಒಟ್ಟಿಗೆ ಹಬ್ಬ ಆಚರಿಸೋದ್ ಹೆಂಗಿದೆ, ಒಬ್ಬೊಬ್ರೆ ಆಚರಿಸೋದ್ ಹೆಂಗಿದೆ ಅಲ್ವಾ? ನಾವೆಲ್ಲರೂ ಒಟ್ಟಿಗೆ ಆಚರಿಸೋದಕ್ಕೆ ಒಗ್ಗಟ್ಟಿನಲ್ಲಿ ಬಲವಿದೆ ಅಂತ ಹೇಳ್ತೀವಿ. ಸೊ ಆ ಒಗ್ಗಟ್ಟನ್ನ ತರ್ಬೇಕಲ್ವಾ ಏನಾದ್ರೂ ಮಾಡಿ. ಸೊ ಅದಕ್ಕೆ ಏನಪ್ಪ ಮಾಡೋದು ಅಂದ್ರೆ, ಆಗ ನಮ್ಮ ಸ್ವಾತಂತ್ರ್ಯ ಹೋರಾಟಗಾರರು, ನಾಯಕರು ಎಲ್ಲರೂ ಸೇರಿ ಆಗಸ್ಟ್ 29, 1947ರಂದು ಡಾಕ್ಟರ್ BR Ambedkar ಅವರ ನೇತೃತ್ವದಲ್ಲಿ ಒಂದು ಕರಡು ಸಮಿತಿಯನ್ನ ನೇಮಕಾತಿ ಮಾಡ್ತಾರೆ. ಈ ಸಮಿತಿಯು ಸಂವಿಧಾನದ ಕರಡು ಪ್ರತಿಯನ್ನ ತಯಾರಿಸಿ 26 ನವೆಂಬರ್ 1949ರಲ್ಲಿ ಭಾರತದ ಸಂವಿಧಾನವನ್ನ ಅಂಗೀಕರಿಸಲಾಯಿತು. ಅನೇಕ ಪರಿಶೀಲನೆಗಳು ಮತ್ತು ತಿದ್ದುಪಡಿಗಳ ನಂತರ ಜನವರಿ 26, 1950ರಂದು ಭಾರತದ ಸಂವಿಧಾನ ಜಾರಿಗೆ ಬಂದಿತ್ತು. ನಮ್ಮ ಭಾರತೀಯ ಸಂವಿಧಾನವನ್ನು ಸಂಪೂರ್ಣವಾಗಿ ಕೈಬರಹದಲ್ಲೇ ಬರೆಯಲಾಗಿದೆ. ಪಾರ್ಲಿಮೆಂಟ್ನ ಲೈಬ್ರರಿ ನೀವು ಇವಾಗ್ಲೂ ಸಹ ನೋಡ್ಬೋದು, ಅದನ್ನ ಸಂರಕ್ಷಣೆ ಮಾಡಿ ಇಟ್ಟಿದ್ದಾರೆ. ಮತ್ತೆ ಕೈಬರಹದಲ್ಲಿ ಬರೆಯಲಾದ ವಿಶ್ವದ ಅತಿ ದೊಡ್ಡ ಸಂವಿಧಾನ ಕೂಡ ಹೌದು. ಸುಮಾರು 2 ವರ್ಷಗಳ ಕಾಲಾವಕಾಶನ ತೆಗೆದುಕೊಂಡು ಭಾರತದ ಸಂವಿಧಾನನ ರಚಿಸಲಾಗಿದೆ. ಸರಿ, ಹಾಗಾದ್ರೆ ವಿದ್ಯಾರ್ಥಿಗಳೇ ಹೇಳಿ ನನಗೆ, ನಮ್ಮ ಸಂವಿಧಾನ ಯಾವ ಭಾಷೆಯಲ್ಲಿದೆ? Hindi. One more English. Hindi ಮತ್ತೆ ಇಂಗ್ಲಿಷ್ ಭಾಷೆಯಲ್ಲಿ ನಮ್ಮ ಸಂವಿಧಾನನ ಬರೆಯಲಾಗಿದೆ.
ಬಹುಶಃ ಆಕಸ್ಮಿಕ ಅತಿಥಿ ಅನ್ಸಿದ್ರು ಕೂಡ ನನಗೆ ಇದೊಂದು ಬಹುದೊಡ್ಡ ಅವಕಾಶ. ನಾವು ಸಾರ್ವಜನಿಕ ಜೀವನದಲ್ಲಿ ಹತ್ತಾರು ಕಾರ್ಯಕ್ರಮಗಳಿಗೆ ಹೋಗ್ತಾ ಇರ್ತೇವೆ, ಬರ್ತಾ ಇರ್ತೇವೆ. ಆದ್ರೆ ದೇಶದ ಕಾರ್ಯಕ್ರಮದಲ್ಲಿ ಭಾಗವಹಿಸೋದಿದೆಯಲ್ಲ, ಅದು ಅತ್ಯಂತ ಮನಸ್ಸಿಗೆ ಸಂತೋಷನ ಕೊಡುವಂತಹ ಕಾರ್ಯ.
ಇಲ್ಲಿ ಗಣರಾಜ್ಯೋತ್ಸವ ಕಾರ್ಯಕ್ರಮಕ್ಕೆ ಒಬ್ಬ SDMC ಅಧ್ಯಕ್ಷನಾಗಿದ್ಕೊಂಡು ನನಗೆ ಇದು ಬಹುಶಃ ಕೊನೆಯ ಕಾರ್ಯಕ್ರಮ ಕೂಡ, ಧ್ವಜಾರೋಹಣ ಮಾಡ್ಲಿಕ್ಕೆ ಕೊನೆಯ ಕಾರ್ಯಕ್ರಮ ಆಗಿರೋದು. ನಾನು ಸಂತೋಷ ಪಡಬೇಕು ಅಥವಾ ಮುಂದಕ್ಕೆ ಏನಾದ್ರು ವ್ಯವಸ್ಥೆ ಇದೆ ನನಗೆ ಗೊತ್ತಾಗ್ತಾ ಇಲ್ಲ, ನೋಡೋಣ. ಎರಡನೇದು, ಈ ಒಂದು ಕಾರ್ಯಕ್ರಮ ಇಷ್ಟೊಂದು ಅರ್ಥಪೂರ್ಣ ಆಗ್ಲಿಕ್ಕೆ ನಮ್ಮ ಶಾಲೆಯ ನಾನು ಒಬ್ಬ ಎಣ್ಣೆ ತರ, ಒಂದು ದೀಪ ಅಂತಂದಾಗ ದೀಪದಲ್ಲಿ ಎಣ್ಣೆ ಬತ್ತಿ ಇರ್ತದಲ್ಲ, ನಾವು ಎಣ್ಣೆ ತರ ಇದ್ರೆ ನಮ್ಮ HM ಸಾಹೇಬ್ರು ದೀಪ ಬತ್ತಿ ತರ ಇದ್ರು, ಇಡೀ ದೀಪ ನಮ್ಮ ದೀಪಕ್ ಸಾಹೇಬ್ರು. ಇವತ್ತು ನನ್ನ ಈ ಕಾರ್ಯಕ್ರಮಕ್ಕೆ ನನಗೆ 80% ನನ್ನ ಭಾರವನ್ನ ಕಡಿಮೆ ಮಾಡಿಕೊಟ್ಟಿದ್ದಾರೆ. ದೀಪಕ್ ಸಾಹೇಬ್ರನ್ನ ನಮ್ಮ ವಿದ್ಯಾರ್ಥಿಗಳ ಪರವಾಗಿ, ನಮ್ಮ ಶಿಕ್ಷಕರ ಪರವಾಗಿ, SDMC ಸದಸ್ಯರ ಪರವಾಗಿ ಹಾಗೂ ನಾನು ವೈಯಕ್ತಿಕವಾಗಿ ಬೋಧಕ ಮತ್ತು ಬೋಧಕೇತರ ವೃಂದದ ಪರವಾಗಿ ವಿಶೇಷವಾಗಿ ನನ್ನ ಒಂದು ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಅವರ ಹೆಸರು ದೀಪಕ್ ಅಂತಂತ ಇದ್ರೆ ಎಷ್ಟು ಅರ್ಥ ಇದೆ ಅಂತಂತಂದ್ರೆ, ಅವರು ಸಾಧಕರು. ನಮ್ಮ ಮಕ್ಕಳಿಗೆ SDMC ಅಧ್ಯಕ್ಷನಾಗಿದ್ಕೊಂಡು ನನ್ನ ಮಕ್ಕಳು ರಾಷ್ಟ್ರ ಮಟ್ಟದಲ್ಲಿ ಸಾಧನೆ ಮಾಡಿದರೆ ನಾನು ಯಾವ ಮಟ್ಟದಲ್ಲಿ ಸಾಧನೆ ಮಾಡಿದ್ದೀನಿ SDMC ಅಧ್ಯಕ್ಷನಾಗಿದ್ಕೊಂಡು? ನಾನು ನನ್ನ ಮಕ್ಕಳನ್ನ ಅಭಿನಂದನೆಗಿಂತ ಸಮಾಜದಲ್ಲಿ ಸಾಧನೆ ಮಾಡಿರ್ತಕ್ಕಂಥ ವ್ಯಕ್ತಿಗಳನ್ನು ಗುರುತಿಸಿ ಅವರಿಂದ ಅಭಿನಂದಿಸಬೇಕು ಅಂತ ಹೇಳಿ ನಾನು ನಿನ್ನೆ ನನಗೆ ಬಂದಂತ ಒಂದು ಆಲೋಚನೆ, ಆ ಆಲೋಚನೆಗೆ ಮೆರುಗನ್ನು ಕೊಟ್ಟಂತವ್ರು ದೀಪಕ್ ಸಾಹೇಬ್ರೆ. ಸಾಹೇಬ್ರೆ, ನಾವು ನಮ್ಮ ವಿದ್ಯಾರ್ಥಿಗಳ ಪರವಾಗಿ, ಸಾಧನೆ ಮಾಡಿರ್ತಕ್ಕಂಥ ವಿದ್ಯಾರ್ಥಿಗಳ ಪರವಾಗಿ, ಮುಂದೆ ಸಾಧನೆ ಮಾಡ್ತಾ ಇರ್ತಕ್ಕಂಥ ವಿದ್ಯಾರ್ಥಿಗಳ ಪರವಾಗಿ, ಎಸ್ಪೆಷಲಿ ನಮ್ಮ ಶಿಕ್ಷಕರ ಪರವಾಗಿ, ಶಿಕ್ಷಕೇತರ ಪರವಾಗಿ ಮತ್ತೊಮ್ಮೆ ಮತ್ತೊಮ್ಮೆ ದೀಪಕ್ ಸಾಹೇಬ್ರಿಗೆ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತೇನೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.